ಬಂತ?
ಅದನ್ನು ಹೇಳಿದೆ ಅಲ್ಲ ನಾನು.
ಸಮಸ್ಯೆ ನಮ್ಮಿಂದ ಬರಲಿಲ್ಲ, ಸಮಸ್ಯೆ ಬಂದಿರೋದು ಮಂತ್ರಿಗಳಿಂದ.
ಜೀವನದ ಪ್ರತಿಯೊಂದು ಹಂತದಲ್ಲಿ ಸಮಸ್ಯೆ ಬರ್ತದೆ.
ಅಲ್ಲ, ಮಂತ್ರಿಯಿಂದ. ನೀವು ನಮ್ಮನ್ನ ಸಮಸ್ಯೆ ನಮ್ಮಿಂದ ಬಂದಿಲ್ಲ ನೋಡಿ, ಯಾರೂ ಕೊಡಕ್ಕೆ ಸಾಧ್ಯ ಇಲ್ಲ.
Let solve it and go. ಇದನ್ನ
ತಾವು ಅಧಿವೇಶನದಲ್ಲಿ ಬಹಳಷ್ಟು ಬಾರಿ ಶಾಸಕರಾಗಿದ್ದೀರ. ಯಾರು ಇಷ್ಟು 3 ದಿನ ಅವಕಾಶ, ನಾನು ಇಷ್ಟು ಅವ್ರು ಯಾರೋ ಹೇಳ್ತಾ ಇದ್ರು ಮೊನ್ನೆ DK Shivakumar ಅವರು.
ಅಲ್ಲ, ನಿನ್ನದ ಉತ್ತರ ಕನ್ನಡ ಚರ್ಚೆ ನಡೀತಿತ್ತಲ್ಲ,
ಅಲ್ಲ, ಒಂದೇ ನಿಮಿಷ. ಅಲ್ಲ, ಯಾರ ಅರ್ಜನ ಆಯ್ತು?
ನಿನ್ನೆ ಅವ್ರ ಪ್ರೋಗ್ರಾಮ್ ಇತ್ತು, ನಿನ್ನೆ ಅವ್ರು ಹೇಳಿದ್ರು ಒಂದು ಪ್ರೋಗ್ರಾಮ್ ಇತ್ತು, ಆಗ್ಲಿಲ್ಲ ಬರ್ಲಿಕ್ಕೆ ಅಂತೇಳಿ.
ಆಗಿದ್ದಿದ್ದು ಶನಿವಾರ ಇರಲಿಲ್ಲ, ರವಿವಾರ ಇರಲಿಲ್ಲ, ಸೋಮವಾರ ಅಡ್ಜರ್ನ್ ಆಯ್ತು.
ಅರ್ಜನ ಆದ್ರೇನು?
ಈಗ ನಿನ್ನೆ ನೀವು ಎತ್ತಿದ್ದೀರಾ.
ಅಲ್ಲ, ಅರ್ಜನ ಆದ್ರೇನು? ಅದ್ ಲೆಕ್ಕ ಇಲ್ಲ ಹಂಗಾರ, ಅದ್ ದಿನ ಹೋಗ್ಬಿಡ್ತಾ?
ದಿನ ಅಲ್ಲ ಸರ್, ಅವಕಾಶ ಎಲ್ಲಿತ್ತು?
ಹಾಗೆಲ್ಲ
ಅವಕಾಶ ಎಲ್ಲಿತ್ತು?
ಟೈಮ್ ಇತ್ತಲ್ಲ.
Priyank, Priyank ಅವರೇ,
We are not defending. ಆದ್ರೆ 3 ದಿನ ಆಯ್ತು, 4 ದಿನ ನಾವು
ನೋ ನೋ ನೋ,
ಇಲ್ಲ, ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್ ಅವ್ರೆ,
ನೀವು ಕೇಳ್ತಾ ಇರುವುದು ತಪ್ಪಂತ ನಾವು ಹೇಳ್ತಾ ಇಲ್ಲ.
ಪ್ರಿಯಾಂಕ್ ಅವರೇ,
ಬಟ್ 4 ದಿನ ಆಯ್ತು, 5 ದಿನ ಆಯ್ತು ಅಂತ ಅದೆಲ್ಲ.
ಅಲ್ಲ ಪ್ರಿಯಾಂಕ್ ಅವ್ರೆ, in all fitness of things, ಅಲ್ಲ ಅಲ್ಲ ಅಲ್ಲ, in the available first opportunity suo motu statement ಮಾಡ್ಬೋದಾಯ್ತು.
ಒಂದ್ ಈಗ ಆಯ್ತು, ಈಗ ಬಂದಿದ್ದಾರೆ ಮಂತ್ರಿ, ಬಂದಿದ್ದಾರೆ, ಉತ್ತರ ಕೊಡ್ತಾರೆ ಮಂತ್ರಿ ಅವರೇ.
ಫಸ್ಟ್ ಮುಗ್ದೋಗ್ತಾ ಇತ್ತು ಕತೆ.
ಸನ್ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಗೃಹಲಕ್ಷ್ಮಿಯ ವಿಚಾರವಾಗಿ ಒಂದು ಪ್ರಶ್ನೆಯನ್ನು ಕೇಳಿದ್ರು. ನಾನು ಮೊನ್ನೆ ಕೂಡ ಸದನಕ್ಕೆ ಹೇಳಿದ್ದೇನೆ, ಇವತ್ತು ಕೂಡ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈ ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕ ರಾಜ್ಯದ 1,26,00,000 ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ DBT ಮುಖಾಂತರ, ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ, DBT ಮುಖಾಂತರ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟಾಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗುವಂಥ ಒಂದು ಅತ್ಯುನ್ನತ ಒಂದು ಯೋಜನೆ. ಈ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಪ್ರಾರಂಭ ಮಾಡಿದ ಮೇಲೆ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಇದನ್ನು ಒಂದು ಮಾಡೆಲ್ ಆಗಿ ಯೂಸ್ ಮಾಡಿಕೊಂಡು ಇದು ಬಹಳಷ್ಟು ಯಶಸ್ವಿ ಆದಂಥ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಕೂಡ ಸದನಕ್ಕೆ ಒಂದು ಮಾತನ್ನು ಹೇಳಿದೆ, ಇಲ್ಲಿಯವರೆಗೆ 23 ಕಂತುಗಳನ್ನು ಹಾಕಿದ್ದೇವೆ. 46,000 ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ 1,26,00,000 ಮನೆಯ ಯಜಮಾನಿಗಳ, ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ. ಈ ಹೇಳುವಂಥ ಸಂದರ್ಭದಲ್ಲಿ ಪದೇ ಪದೇ ಅವರು ಹೇಳ್ತಾ ಇದ್ರು ನನಗೆ, ಮಾರ್ಚ್ ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ಇದು ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸದಸ್ಯರು.
ಏನಾಗಿದೆ ಯಾಕೆ?
ನಾನು ಹೇಳಿದೆ ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು ಹೇಳಿದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಹೇಳಲಿಕ್ಕೆ ಬಯಸ್ತೀನಿ, ತಾವು ಬಹಳಷ್ಟು ಅನುಭವಸ್ಥರಿದ್ದೀರಿ ಸರ್. ಇಲ್ಲಿ ಆರೋಪ ಪ್ರತ್ಯಾರೋಪಕ್ಕಿಂತ ನಾನು ಮಂತ್ರಿ ಆದಮೇಲೆ ಅತ್ಯಂತ, ನಾನು ಮೊದಲನೇ ಬಾರಿ ಮಂತ್ರಿ ಆಗಿದ್ದೀನಿ, ಅತ್ಯಂತ ಭಕ್ತಿ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ, ಯಾಕಂದರೆ ಬಹಳ ದೊಡ್ಡ ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆ, ಮನೆಯಲ್ಲಿ ಯಾರು ನಮಗೆ ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಹಿಳೆಯರಿಗೆ ಗೃಹಲಕ್ಷ್ಮಿಯನ್ನ ಕೊಡುವ ಯೋಜನೆ ಮುಖಾಂತರ ಅವ್ರಿಗೆ ಗೃಹಲಕ್ಷ್ಮಿ ಅಂತ ಅನ್ತಾ ಇದೆ. ಅವ್ರಿಗೆ ತಲುಪಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಪದೇ ಪದೇ ಫೆಬ್ರವರಿ ಮಾರ್ಚನ್ನು ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದ್ದೀವಿ ಅನ್ನೋದು ಒಂದಿತ್ತು. ಆದರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ ಫೆಬ್ರವರಿ ಮಾರ್ಚು ಇನ್ನೂ ಹಾಕೆಲ್ಲ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂಥ ಮಾಹಿತಿ ನನಗೆ ಬಂತು. ಆದರೆ ಇದರ ಅರ್ಥ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಸದನದಲ್ಲಿರುವಂಥ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮಗೆಲ್ಲರಿಗೂ ತಪ್ಪು ಮಾಹಿತಿಯನ್ನು ಕೊಡೋದಾಗ್ಲಿ ಅಥವಾ ಸದನನ್ನ ಮಿಸ್ಲೀಡ್ ಮಾಡೋದಾಗ್ಲಿ ನನ್ನ ಉದ್ದೇಶವಿಲ್ಲ. ಯಾಕಂತಂದ್ರೆ ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ನನಗೆಷ್ಟು ಜವಾಬ್ದಾರಿ ಇದೆಯೋ ತಮಗೂ ಅಷ್ಟೇ ಜವಾಬ್ದಾರಿ ಇದೆ. ನಾನು ಖಂಡಿತವಾಗ್ಲೂ ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತೀವಿ. ಯಾಕೆ 2 ತಿಂಗಳದ ವ್ಯತ್ಯಯ ಆಯಿತು, ಆಗಿದ್ರೆ ಅದನ್ನು ಮಾತಾಡಿ ಆದಷ್ಟು ಶೀಘ್ರದಲ್ಲೇ, ಮೊನ್ನೆ ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನ ಆಗ್ಲಿಲ್ಲ ಅಂತಂದ್ರೆ ಶೀಘ್ರದಲ್ಲಿ ಮಾಡ್ತೀವಿ. ಬಟ್ ಇದ್ರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯಿತು, ಅದಾಯ್ತು ಇದಾಯ್ತು ಅಂತಲ್ಲ. ಬಟ್ ಒಂದೇ ಮಾತನ್ನು ಹೇಳ್ತೀನಿ, 2 ತಿಂಗಳದ್ದು ಬಂದಿಲ್ಲ ಅಂತ ಹೇಳಿದ್ರು.
ಕ್ಷಮಾ ಕೇಳಂತ ಹೇಳ್ರಿ.
ಆಯ್ತಮ್ಮ,
ಕತಿ ಕತಿ ಹರಿಕತಿ
ಏ ತಡೀರಿ,
ಮುಗಿಸ್ಲಿ ಅವರೇ,
ಕೇಳೋದು ಏನೈತಿಲ್ಲ, ಹರಿಕತಿ ಕೇಳೋದು ಏನೈತಿ?
ಅರೆ ತಡೀರಿ,
ಮುಗಿಸ್ಲಿ.
ಕ್ಷಮಾ ಕೇಳ್ರಿ.
ಬೆಲ್ಲದ್
ಪುರಾಣ ಹೇಳ್ಕೊಂಡು ಕೂತೀರಿ,
ಮಾತಾಡಕ್ಕೆ ಅವಕಾಶ ಮಾಡ್ಕೊಡಲ್ಲ.
ಬೆಲ್ಲದ್ ಮುಗಿಸ್ಲಿ ಅವ್ರೆ, ಮುಗಿಸ್ಲಿ.
ಸರ್, ಅದಕ್ಕೆ
ಪುರಾಣ ತಗೊಂಡು
ಏನ್ ಇವ್ರು ಮಾತಾಡ್ತಾರೆ?
ಮಾತಾಡ್ಲಿ, ಮಾತಾಡ್ಲಿಲ್ಲ.
ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿ
ಇಲ್ವಾ ಅಲ್ಲಿ?
ಕ್ಲಿಯರ್.
ಗೃಹಲಕ್ಷ್ಮಿಗೆ ವಿರೋಧ ಮಾಡಿದವ್ರು ನೀವು,
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಹೇಳ್ತಾರೆ.
ಪುರಾಣ ಹೇಳ್ಕೊಂತ
ನಾನು
ಗೃಹಲಕ್ಷ್ಮಿ ಪರ ಆಗ್ಬಿಟ್ಟಿದ್ದೀರಿ
ಕೂತೀರಿ.
ಆ ರೀತಿ ಏನಾದ್ರೂ ಮಾತಾಡಿದ್ರು
ಇವಾಗ.
ಅವ್ರು ಹೇಳ್ತಾರಲ್ಲ ಲಾಸ್ಟ್
ಬೇರೆ ರೀತಿಯಿಂದ ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ
ಅರೆ
ಮುಗಿಸ್ಲಿಲ್ಲ,
ನಾನು ವಿಷಾದವನ್ನು
ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿದ್ರೆ ಏನು ಸಣ್ಣವ್ರಾಗ್ತಾರ?
ಅವರು ಮುಗಿಸೋ ಮುಂಚೆ ಯಾಕೆ ಹೇಳ್ತೀರಿ?
ವ್ಯಕ್ತಪಡಿಸ್ತೀನಿ.
ಏನ್ ಮಾ ದೊಡ್ಡ ತಪ್ಪಾಯ್ತೆ ಅಂತ
ಏನ್ ಉತ್ತರ ಕೊಡೋದ್ ಬೇಡವಾ?
1 ಮಿನಿಟ್
ಹೇಳಿದ್ಕೆ ಧರಣಿ ಕೂತಿದ್ದೀರಿ.
ಅಲ್ಲ, ತಪ್ಪಾಗಿದೆ ಅಂತ ಹೇಳಿದ್ರೆ ದೊಡ್ಡವ್ರಾಗ್ತಾರ.
ನೀವೇ ಪ್ರತಿಪಕ್ಷ ನಾಯಕರು ಇರ್ತಾರೆ, ಮಾತಾಡ್ತಾರೆ. ಪ್ರತಿಪಕ್ಷ
ಏನಾಯ್ತ್ರಿ?
ಬೆಲ್ಲದವ್ರೆ ಏನು ಉತ್ತರ ಕೊಡೋದ್ ಬೇಡವಾ?
ನೀವು ಕೂತ್ಕೊಳ್ಳಿ ಅವ್ರೆ, ಶಿವಲಿಂಗ ಅವ್ರೆ,
ಮಿಸ್ ಆಗುತ್ತಪ್ಪ 2 ತಿಂಗಳು. ಎಲ್ಲಿ ಕದ್ದೋಯ್ತ? ಅದ ಯಾರು ಇವ್ರು
ಬೆಲ್ಲದವ್ರೆ ಏನು ಉತ್ತರ ಕೊಡೋದ್ ಬೇಡವಾ?
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಒಮ್ಮೆ.
ಕೇಳ್ತಾರೆ,
ಶಿವಲಿಂಗ ಅವ್ರು ಕೂತ್ಕೊಳ್ಳಿ. ಆಯ್ತು, ಅವ್ರು ತಪ್ಪ, ನೀವ್ಯಾಕೆ ತಪ್ಪು ಮಾಡ್ತೀರಿ? ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಈಗ. ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ.
ಬಿಆರ್ಗೋ ಎತ್ತೈತೆ.
ಶಿವಲಿಂಗೇಗೌಡ್ರೆ ಕೂಡ್ರಿ ನೀವು ಜರ.
ಬಿಆರ್ಗೋ.
ಆಯ್ತು, ಅವ್ರು ಉತ್ತರ ಕೊಡ್ಲಿಕ್ಕೆ, ಉತ್ತರ ಕಂಪ್ಲೀಟ್ ಮಾಡ್ಲಿ.
ಅಧ್ಯಕ್ಷರೇ, ಕ್ಷಮಾ ಕೇಳಿದ್ರು
ಶಿವಲಿಂಗೇಗೌಡ್ರೆ
ಬೆಲ್ಲ
ಆಯ್ತು.
ಕೂಡ್ರಿ,
ನೋಡಿ, let him complete.
ಆಮೇಲೆ ಅದಕ್ಕೆ ಯಾರು
ಪ್ರತಿಪಕ್ಷ ನಾಯಕರೇ,
ಗೌರವ ಕೊಡ್ರಿ
ರೆಸ್ಪಾನ್ಸಿಬಲ್ ಇರ್ತಾರ ಅವ್ರ ಮೇಲೆ ಆಕ್ಷನ್
ಯಾಕೆ ನೀವು ರೀತಿ ಯಾಕೆ ನೋಡಿ,
ಶಿವಲಿಂಗೇಗೌಡ್ರೆ ಜರ.
ತಗೊಂಡ್ರೆ ಆಯ್ತು.
don't misguide. ಮಾತಾಡಿ ಬಿಡ್ಲಿ, ಕಂಪ್ಲೀಟ್ ಮಾಡಿ ಆಗ್ಲಿ.
ಬಿಬಿಟಿ ಶುರು ಮಾಡಿದ್ದೆ ನಮ್ಮ ಸರ್ಕಾರ, ಅದನ್ನ ನಮ್ಗ ಕತಿ ಹೇಳ್ಕೊಂಡು ಕೂತಾರ.
ಆಯ್ತು, ಅವ್ರು ನೋಡಿ, ಅವರು ಬಂದು ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ ಕರೆಕ್ಟ್ ಕೇಳಿ. ಅದ್ರಲ್ಲಿ ಮತ್ತೆ ಹೆಚ್ಚು ಕಮ್ಮಿ ಮತ್ತೆ ಮಾತಾಡಿ.
ಅಲ್ಲ, ನಮ್ಗೆ ಪುರಾಣ ಬೇಡ.
ನಿಮ್ಗೆ ಪುರಾಣ ಬೇಡ, ಅದು ಬೇಡ, ಇಲ್ಲಿ ನನ್ನ ಹೇಳಿದಾಗ್ತದ?
ಬೇಡ ಅಂದ್ರೆ ಏನ್ ಇದ್ದಿದ್ದೆ ಹೇಳಿ,
ಕೇಂದ್ರ ಸರ್ಕಾರದ ಎಲ್ಲ ದುಡ್ಡು ತಗೊಂಬಾರ್ದ ಮತ್ತೆ ಹೋಗಿ.
ಆಯ್ತು, 2 ಮಿನಿಟ್ಸ್ ಕೊಡು.
ಕ್ಷಮಾ ಕೇಳ್ಕೊಂಡ್ಬಿಟ್ರೆ ಮುಗೀತು.
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ಲಿ, ಕಂಪ್ಲೀಟ್ ಆಯ್ತು, ಕೂತ್ಕೊಳ್ಳಿ ಮೈ, ಯಾರು
ಕ್ಷಮಾ ಕೇಳಿದ್ರೆ ಏನ್ ಸಣ್ಣವ್ರಾಗ್ತಾರ ಅವ್ರು?
Sir, I have completed my this one.
ಮಾತಾಡಬೇಡಿ.
ನಾನು ಇಂಟೆನ್ಷನಲಿ ನಮಗೆ ಈ ಸಭೆ, ಈ ಒಂದು ಸದನವನ್ನು ಮಿಸ್ಲೀಡ್ ಮಾಡುವಂಥ ಇಂಟೆನ್ಷನ್ ಇರಲಿಲ್ಲ. ಆದರೆ ನಾನು ಹೋಗಿ ಚೆಕ್ ಮಾಡಿದಾಗ 2 ತಿಂಗಳದ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯಿತು. ಅದನ್ನು ಮುಂದಿನ ದಿನದಲ್ಲಿ ನಾನು ಸರಿ ಮಾಡ್ತೀನಿ. ನನ್ನ ಮಾತಿನಿಂದ ಯಾರ್ದಾದ್ರೂ ಭಾವನೆಗೆ ಇದಾಗಿದ್ರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.
ಅಧ್ಯಕ್ಷರೇ, ಅಧ್ಯಕ್ಷರೇ ನೋಡಿ, ಇಲ್ಲಿ ಸದನಕ್ಕೆ ತಪ್ಪುದಾರಿ ಕೊಟ್ಟಿರೋದು ಸ್ಪಷ್ಟ ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಅವರೇ ಹೇಳಿದ್ದಾರೆ ನನಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ನಾನು ಹೇಳಿದ್ದೀನಿ ಅಂತ.
ಆಯ್ತು, ಅಲ್ಲ, ಎನ್ಕ್ವೈರಿ ಮಾಡ್ತಾರೆ ಫೈನಾನ್ಸ್ ನಲ್ಲಿ.
ಹೇಳ್ಬೇಕಲ್ಲ, ತಪ್ಪಾಗಿದೆ ಅಂತ ಹೇಳ್ಬೇಕಲ್ಲ. ಸರ್ ಎಲ್ಲಿ ಹೇಳಿದ್ರು? ನಿಮ್ಗೆ ಯಾರಾದ್ರೂ ಬೇಜಾರಾದ್ರೆ, ನನಗೆಲ್ಲ
ಅಲ್ಲ, ನೀವ್ ಏನಾರ ಹೇಳಿದ್ರಿ?
ನಮ್ಗೆಲ್ಲ ಬೇಜಾರಾಗಿರೋದು. ಯಾರು 1 ಕೋಟಿ 26 ಲಕ್ಷ ಜನ ಇದ್ದಾರೆ, ಅವ್ರಿಗೆ ಬೇಜಾರಾಗಿರೋದು, ಅವ್ರಿಗೆ ನೋವಾಗಿರೋದು.
ಅವ್ರಿಗೆ ಸಾರಿ
ಅದ ಹೇಳಿದಾರ ಇಷ್ಟೆಲ್ಲ?
ನೋಡಿ,
ಅಲ್ಲಲ್ಲ, ಒಂದೇ ಒಂದೇ ನಿಮಿಷ. ಅವ್ರು ಇಷ್ಟೆಲ್ಲ ಹೇಳಿದ್ರಲ್ಲ, ನಾ ಫೆಬ್ರವರಿ ಮಾರ್ಚ್ ಯಾವಾಗ ಆಗ್ತೀನಿ ಅಂತ ಏನಾರು ಹೇಳಿದ್ರ?
ಅದು ಫೈನಾನ್ಸ್ ಮಿನಿಸ್ಟರ್ ಹತ್ರ ಮಾತಾಡಿ ಮುಖ್ಯಮಂತ್ರಿ ಉತ್ತರ ಹೇಳ್ತಾರೆ ಹೇಳಿದ್ರಲ್ಲ ಅವರು.
ಎಲ್ಲ ಕತೆ ಎಲ್ಲ ಹೇಳಿದ್ರು, ಅದು ಹೇಳಲಿಲ್ಲ. ಫೆಬ್ರವರಿ ಮಾರ್ಚ್ ಯಾವಾಗ ಆಗ್ತೀನಿ ಅಂತ ಹೇಳಲಿಲ್ಲ, ಕ್ಷಮಾಪಣೆ ಕೇಳಿಲ್ಲ.
ಎಷ್ಟು ವಿಷಯ ಹೇಳಿದ್ರಲ್ಲ.
ಎಲ್ಲಿ ಕೇಳಿದ್ರು? ತೆಗ್ಸಿ ತೆಗ್ಸಿ ಕೊಡಿ ನನ್ಗೆ, ಕೊಡಿ, ತೆಗ್ಸಿ ಕೊಡಿ ನನ್ಗೆ.
ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ,
ವಿಷಾದ ಹೇಳಲಿಲ್ವೇ?
ಬೇರೆ ನೀವು ಕೂತ್ಕೊಂಡು ಯಾಕೆ ಮಾತಾಡ್ತೀರಿ? ಸಮಸ್ಯೆ ಬಗೆಹರಿಸಿದ್ರೆ ಉಂಟು ಮಾಡ್ಲಿಕ್ಕಿದ್ರೆ ಇಲ್ಲಿ.
ಸನ್ಮಾನ್ಯ
ಮಾನ್ಯ ಅಧ್ಯಕ್ಷ,
ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ,
ಮಾತಾಡ್ಲಿ.
ಅಧ್ಯಕ್ಷ ಇಲ್ಲ, ಸನ್ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಹಾಗೂ ಉಪನಾಯಕರು ಅವರು ಮಾತನಾಡುವಾಗಲೇ ಎದ್ದೆದ್ದು ಇದನ್ನು ಮಾಡಿದರು. ಆದಾಗ್ಯೂ ಅವರು ತಮ್ಮ ಸಂಪೂರ್ಣ ಉತ್ತರ ಹೇಳೋದಕ್ಕೆ ತಾವು.